Hi hello, welcome back to new vlog.
ಬಂದ ಹಣ ಬಂದ ಹಣ.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಏನು ಮಾಡಬೇಕು? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಬೇಕು. ಹಾಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರು ಇದ್ದಾರೆ ಎಲ್ಲರಿಗೂ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಮತ್ತು ಇವತ್ತು ಬೆಳಗ್ಗೆಯಿಂದನೇ, ಸೋಮವಾರ ಆಗಿದ್ದರಿಂದ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ಸೋಮವಾರ, ನಮ್ಮ ಮಾದೇಶ್ವರನ ವಾರ ಆಗಿರೋದ್ರಿಂದ ವಾರ ಮಾಡಬೇಕು. ಹೇಳಬೇಕು ಅಂದರೆ ನಾನು ಸೋಮವಾರ ಶುಕ್ರವಾರ ಇವಾಗ ನಾನ್ ವೆಜ್ ತಿನ್ನೋದನ್ನ ಬಿಟ್ಟಿದ್ದೀನಿ. ಏನೋ ಗೊತ್ತಿಲ್ಲ, ತಿಂದರೆ ನನಗೆ ಹುಷಾರೇ ತಪ್ತಿತ್ತು. ಅದಕ್ಕೋಸ್ಕರ ಸೋಮವಾರ ಶುಕ್ರವಾರ ನಾನ್ ವೆಜ್ ಮಾಡೋದೇ ಬೇಡ, ತಿನ್ನೋದು ಮಾಡಿದರೂ ತಿನ್ನೋದು ಬೇಡ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಸೋಮವಾರ ಶುಕ್ರವಾರ ತಿನ್ನೋದನ್ನ ಬಿಟ್ಟಿದ್ದೀನಿ ಇವಾಗ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಅದೊಂದು ಏನೋ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ಬಂತು ಹಂಗೆ, ಅದಕ್ಕೆ ಬಿಟ್ಬಿಟ್ಟಿದ್ದೀನಿ. ಅದು ಈಗ ಸೋಮವಾರ ಶುಕ್ರವಾರ ವಾರನೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳುವ. ಇವಾಗ ಅಂಗಡಿಗೆ ಹೋಗಬೇಕು. ಒಂದು ಸ್ವಲ್ಪ ಇವಳು ಅಳ್ತಾ ಇದ್ದಾಳೆ, ತಿಂಡಿ ಬೇಕಂತೆ ಅವಳಿಗೆ. ಒಂದು ಸ್ವಲ್ಪ ಅವಳಿಗೂ ತಿಂಡಿ ಕೊಡಿಸಿ, ನಾನು ಸೋಪ್ ಖಾಲಿಯಾಗಿದೆ, ಸೋಪ್ ತಗೊಂಬರ್ಬೇಕು. ಸೋಪು ತಗೊಂಬಂದ್ಬಿಟ್ಟು ಪಾತ್ರೆ ಇನ್ನೂ ಹಂಗೆ ಇದ್ದಾವೆ, ಪಾತ್ರೆ ಎಲ್ಲ ತೊಳೆದು ವಾರ ಮಾಡಬೇಕು. ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಮೈಸೂರಲ್ಲಿ. ನಾನು ನೋಡ್ತಾ ಇರ್ಬೋದು, ನನ್ನ ಅವಸ್ಥೆ. ಇವತ್ತು ಸ್ವೆಟ್ರ್ ಹಾಕೊಂಡು ಜರ್ಕಿನೆಲ್ಲ ಹಾಕೊಂಡಿದ್ದೀನಿ ಅಂತಂದರೆ ಮಳೆ ಬರ್ತಾ ಇದೆ, ಮೋಡ, ಚಳಿ ಆಗ್ತಿದೆ. ಬನ್ನಿ, ಫಸ್ಟ್ ಅಂಗಡಿಗೆ ಹೋಗಿ ತಗೊಂಬರೋದ, ಬಂದು ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರು ವ್ಲಾಗ್ನ ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಫ್ರೆಂಡ್ಸ್, ಅಂಗಡಿಗೆ ಹೋಗಿದ್ದು ಬಂದೆ. ಇವಾಗ ನೋಡಿ ನಮ್ಮ ಮನೇಲಿ ಹೆಂಗೆ ಓಡಿ ಬರುತ್ತೆ ಅಂತ ನೋಡಿ, ನೀವೇ ನೋಡಿ ಹಂಗೆ ಸ್ವಲ್ಪ ಹಂಗೆ. ಇದಕ್ಕೂ ಬೇಕು ತಿಂಡಿ. ಇಲ್ಲಿ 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 ಇದು ಬೇಕಾ? ಬೇಕಾ? ಬಿಸ್ಕೆಟ್ ಬೇಕಾ? ಬಿಸ್ಕೆಟು.
ಫ್ರೆಂಡ್ಸ್, ಅಂಗಡಿಯಿಂದ ಇವಾಗ ಸೋಪ್ ತಗೊಂಬಂದಿದ್ದೀನಿ. ಬೇಗ ಬೇಗ ಪಟಾಪಟ್ ಅಂತ ಕೆಲಸ ಮುಗಿಸಿ ಪೂಜೆ ಮುಗಿಸಿ ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ವೇಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಪೂಜೆ ಆಯಿತು, ಅದಕ್ಕೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಪೂಜೆ ಆಗಿ ಪೂಜೆ ಮಾಡಾಯಿತು. ಬೆಳಗ್ಗೆಯಿಂದ ಇವಾಗ 3:30 4 ಗಂಟೆ ಆಯಿತು. ಇವಾಗ ಪೂಜೆನ ಮಾಡಿದ್ದೀನಿ. ಕೆಲಸ ಅದು ಇದು ಅಂತ ಹೇಳಿ ಹೆಂಗೆ ಟೈಮ್ ಡಿಲೇ ಆಗೋಯಿತು. ಪೂಜೆ ಎಲ್ಲ ಮುಗಿಸ್ದೆ. ಇವಾಗ ಒಂದೆರಡು ರೀಲ್ಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ಸಿಗ್ತೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ಮಧ್ಯ ಮಧ್ಯೆ ಬೆಳಗ್ಗೆ ನೀರು ಇವಾಗ ಲೇಟಾಗಿ ಬಿಡ್ತಾರಾ, ಮಧ್ಯ ಮಧ್ಯೆ ಬಂದು ಬಂದು ಹೋಗುತ್ತೆ. ಅದೇ ಕೆಲಸ, ಬರೀ ನೀರು ಹಿಡಿಯೋದು, ಎತ್ತಾಕೋದು, ಬಂದ ತಕ್ಷಣ ಓಡೋಗೋದು ನೀರು ಹಿಡಿಯೋಕ್ಕೆ, ಇದೇ ಕೆಲಸ ಆಗ್ಬಿಟ್ಟಿದೆ. ಮಾತ್ರ ಪೂಜೆ ಆಯಿತು, ಖುಷಿ ಆಯಿತು. ಇವತ್ತೇನು ಅಷ್ಟೊಂದು ಮಳೆ ಇಲ್ಲ, ನೆನ್ನೆ ಇದ್ದಷ್ಟಿಲ್ಲ, ಬರೀ ಮೋಡ ಮಾತ್ರ ಇದೆ. ಬನ್ನಿ ಹೇಗೆ ಹೋಗುತ್ತೆ ನೋಡುವ. ಹಾಯ್ ಫ್ರೆಂಡ್ಸ್, ಮತ್ತು ಈವ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವಾಗ ತಾನೇ ಏನಕ್ಕೆ ರೆಡಿಯಾಗಿದ್ದೀನಿ ಅಂದರೆ ಒಂದು ರೀಲ್ಸ್ ಮಾಡಬೇಕಿತ್ತು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ರೀಲ್ಸು, ಸೊ ಅದಕ್ಕೇ ರೆಡಿಯಾಗಿದ್ದೆ. ಚೆನ್ನಾಗಿ ಕಾಣಿಸ್ತಿದ್ದೀನಲ್ಲ. ಇವತ್ತೇ ಫಸ್ಟ್ ಫ್ರೆಂಡ್ಸ್, ತುಂಬ ರೇರಾಗಿತ್ತು ಎಲ್ಲ ಹಾಕಿ ನಾನು ಇವಾಗ ಹಾಕೊಂಡು ರೀಲ್ಸ್ ಮಾಡಿ ಟೀ ಇಡ್ತಾಯಿದ್ದೀನಿ. ನಮ್ಮ ಮನೇಲೂ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೇ ಅವ್ರು ಬರೋ ಅಷ್ಟರಲ್ಲಿ ಟೀ ಇಟ್ಟರೆ ಆಗುತ್ತೆ ಅಂತ ಹೇಳಿ ಟೀ ಇಡ್ತಾಯಿದ್ದೀನಿ. ಬನ್ನಿ ಟೀ ಇಡೋದ. ಫ್ರೆಂಡ್ಸ್, ಟೀ ಎಲ್ಲ ಕುಡ್ದಾಯಿತು. ಏನು ಗೊತ್ತಾ, ನೋಡಿ ತೋರಿಸ್ತೀನಿ. ಅಲ್ಲಿ ಕರೆಂಟ್ ಇಲ್ಲ ಹಾಲಲ್ಲಿ, ಇಲ್ಲಿ ಅಡುಗೆ ಮನೇಲಿ ಕರೆಂಟ್ ಇದೆ. ಇದೇ ಆಯಿತು. ಹೊಸ ಬಲ್ಬ್ ತಂದು ಇನ್ನೂ ಒಂದು ವಾರನೂ ಆಗಿಲ್ಲ, ಆವಾಗಲೇ ಹೋಗೈತೆ ಬಲ್ಪು. ಹಾಲ್ದು ಹೊರಟೆ ಹೋಗೈತೆ. ಆಗಲೇ 3 ಬಲ್ಬ್ ಚೇಂಜ್ ಮಾಡಿದ್ದೀವಿ ನಾವು. ಬಲ್ಪೇ ಇದಾಗ್ತಿಲ್ಲ, ಹೋಗ್ತಿದೆ. ತಂದು ಹೊಸದು ಹಾಕಿದ್ರೆ ಹೋಗ್ತಿದೆ. ಏನಂತ ಹೇಳೋದು ಇದಕ್ಕೆ? ಎಷ್ಟು ಅಂತ ಬಲ್ಬ್ನ ತಂದು ಹಾಕೋದತ್ತೆ, ಕತ್ಲೆ ಮನೇಲೆ ಕೂತ್ಕೊಂಡ್ಬಿಡುತ್ತೆ ಅನಿಸುತ್ತೆ. ಬಲ್ಬ್ ತಂದು ತಂದು ಹಾಕಿ ಹಾಕಿ
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಎಂಥದ್ದು ಮಾಡೋಕ್ಕಾಗೋದಿಲ್ಲ. ಅಯ್ಯೋ ದೇವ, ಸಾರಿ. ಅಲ್ಲ ಕೂಗ್ತಾ ಇದ್ದಾರೆ ನಮ್ಮ ಏರಿಯಾದಲ್ಲಿ, ಟೈಮ್ ಆಯ್ತಲ್ವಾ, ಅದಕ್ಕೆ ಕೂಗ್ತಾ ಇದ್ದಾರೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸಿಂಪಲ್ ಆಗಿತ್ತು, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಯಾರ್ಯಾರಿದ್ದಾರೆ ಎಲ್ಲರಿಗೂ ಶೇರ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Okay, bye.